ವಿಜಯಪುರ ಜಿಲ್ಲೆ ದೇವರಹಿಪ್ಪರಗಿ ಪಟ್ಟಣದ ಹೊಸನಗರದಲ್ಲಿ ನೂತನವಾಗಿ ಸಮುದಾಯ ಆರೋಗ್ಯ ಕೇಂದ್ರ ಕಟ್ಟಡವಾಗಿದ್ದು, ಕಟ್ಟಡ ಮುಗಿದು 6 ತಿಂಗಳು ಕಳೆದರೂ ಸಹಿತ ಇನ್ನೂವರೆಗೆ ಪ್ರಾರಂಭವಾಗಿಲ್ಲ. ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಾದ ರಾಜುಗೌಡ ಪಾಟೀಲ್ ರವರಿಗೆ ಸುಮಾರು 2 ತಿಂಗಳ ಹಿಂದೆಯೇ ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ಮನವಿ ನೀಡಲಾಗಿತ್ತು. ಈ ಮನವಿಗೆ ಇನ್ನೂವರೆಗೂ ಸ್ಪಂದನೆ ಸಿಕ್ಕಿಲ್ಲ. ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಯ ಜನರು ತುರ್ತು ಚಿಕಿತ್ಸೆಗೆ ಬಂದಾಗ ಅವರಿಗೆ ಸರಿಯಾದ ಚಿಕಿತ್ಸೆ ಸಿಗುವುದಿಲ್ಲ. ಕಾರಣ ಚಿಕಿತ್ಸೆಗೆ ಬೇಕಾಗಿರುವ ವಸ್ತುಗಳು ಹಾಗೂ ವೈದ್ಯರ ಕೊರತೆ ಕೂಡ ಇದೆ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕೂಡ ಇದೆ. ಹಲವಾರು ಬಾರಿ ರಸ್ತೆ ಅಪಘಾತವಾದಾಗ ತುರ್ತು ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆಗೆ ಬಂದಾಗ ವೈದ್ಯರು ಹೇಳೋದು ಒಂದೇ ಮಾತು, ನಮಗೆ ಚಿಕಿತ್ಸೆ ನೀಡೋಕಾಗಲ್ಲ, ಯಾಕಂದ್ರೆ ನಮ್ಮತ್ರ ವೈದ್ಯರ ಕೊರತೆ ಇದೆ ಎಂದು ಹೇಳುತ್ತಾರೆ. ದೇವರ ಹಿಪ್ಪರಗಿಯಿಂದ ವಿಜಯಪುರ ಸುಮಾರು 40 ಕಿಲೋಮೀಟರ್ ಇದೆ. ಜಿಲ್ಲಾಸ್ಪತ್ರೆಗೆ ಹೋಗುವಷ್ಟರಲ್ಲಿ ಎಷ್ಟೋ ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ಹೊಸ ಆಸ್ಪತ್ರೆಯಲ್ಲಿ ಕೆಲವು ಕಿಡಿಗೇಡಿಗಳು ಆಸ್ಪತ್ರೆಯ ಗಾಜುಗಳನ್ನು ಒಡೆದಿದ್ದಾರೆ ಮತ್ತು ಆಸ್ಪತ್ರೆಯಲ್ಲಿ ಕುಳಿತು ಸಿಗರೆಟ್ ಸೇದುವುದು, ಗುಟ್ಕಾ ತಿಂದು ಉಗುಳುವುದು ಕಡಿಗೇಡಿಗಳು ಮಾಡುತ್ತಿದ್ದರೆ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ವಿನಂತಿ ಮಾಡಿಕೊಳ್ಳುವುದೇನೆಂದರೆ ಬೇಗ ಸರ್ಕಾರಿ ಆಸ್ಪತ್ರೆ ಪ್ರಾರಂಭಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮತ್ತು ಮತಕ್ಷೇತ್ರದ ಶಾಸಕರಲ್ಲಿ ವಿನಂತಿಸಿದರು. ಹೊಸ ಆಸ್ಪತ್ರೆಯು ಬೇಗ ಪ್ರಾರಂಭವಾಗದಿದ್ದರೆ ನಮ್ಮ ಕರ್ನಾಟಕ ಸೇನೆಯ ವತಿಯಿಂದ ಉಗ್ರವಾದ ಹೋರಾಟ ಮಾಡಲಾಗುವುದೆಂದು ಸೇನೆಯ ಅಧ್ಯಕ್ಷ ಹಸನಾ ನದಾಫ್ ಹಾಗೂ ಅಮೀದಾ ಮುಲ್ಲಾ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಚಿದಾನಂದ್ ಭಜಂತ್ರಿ, ಸಿದ್ದು ಕಾಟ್ಕರ್, ಮಲ್ಲು ಬಿರಾದಾರ್ ಹಾಗೂ ಸಂಘಟನೆಯ ಪದಾಧಿಕಾರಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮಸ್ಕಾರ ಕನ್ನಡ ಜನತೆಗೆ, ನಮ್ಮ ಕರ್ನಾಟಕ ಸೇನೆಗೆ ಸ್ವಾಗತ. ಇಂದು ನಾವು ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದೇವಿ. ಅಂದರೆ ಇದು ಸರ್ಕಾರಿ ದವಾಖಾನೆ. ಇದು ಕಟ್ಟಡ ಹೆಂಗೆ ಮಾಡ್ಯಾರಪ್ಪ ಅಂದ್ರೆ ವಿಧಾನಸೌಧ ಕಂಡಂಗೆ ಕಾಣ್ತದ, ಆ ರೇಂಜಿಗೆ ದೊಡ್ಡದಾಗಿ ಕಟ್ಟಿದ್ದಾರೆ. ಆದರೆ 6 ತಿಂಗಳೈತಿ ಕಟ್ಟಿ, ಇಲ್ಲಿ ಹುಡುಗರು ಪಾರ್ಟಿ ಮಾಡಕತ್ತಾರ. ಆ ರೇಂಜಿಗೆ ಇಲ್ಲಿ ಕೆಲಸಗಳು ನಡೆಯಕತ್ತಾವ ಒಳಗ. ಯಾಕಂದ್ರೆ 6 ತಿಂಗಳಾದ್ರೆ ಇನ್ನೂ ಓಪನಿಂಗ್ ಇಲ್ಲಿ ಇರೋದು. ಇಲ್ಲಿ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಎಷ್ಟೋ ಬಡ ರೋಗಿಗಳು ಬರ್ತಾರ, ಎಲ್ಲ ರೋಗಿಗಳು ಇಲ್ಲಿ ಬರ್ತಿರ್ತಾರ, ಅವರಿಗೆ ಇಲ್ಲಿ ಟ್ರೀಟ್ಮೆಂಟ್ ಸಿಗಲ್ಲ. ಯಾಕಂದ್ರೆ ಇದ್ರ ಪಕ್ಕದಲ್ಲಿ ಇನ್ನೊಂದು ಹಳೆಯ ಆಸ್ಪತ್ರೆ ಐತಿ, ಅಲ್ಲಿ ಯಾವುದೇ ವಸ್ತುಗಳು ಇಲ್ಲ ಟ್ರೀಟ್ಮೆಂಟ್ ಮಾಡಕ. ಮತ್ತೆ ಇಲ್ಲಿ ಎಲ್ಲ ಸುತ್ತಮುತ್ತ ದೇವರಹಿಪ್ಪರಗಿ ತಾಲೂಕಿನ ಸುತ್ತಮುತ್ತ ಗ್ರಾಮಗಳು 30ರಿಂದ 40 ಗ್ರಾಮಗಳು ಅದಾವು. ಆ ಗ್ರಾಮಗಳಿಂದ ರೈತರು ಬರ್ತಾರ, ಬಡವರು ಬರ್ತಾರ, ಎಲ್ಲ ಚಾಲಕರು ಬರ್ತಾರೆ, ಎಲ್ಲರೂ ಬರ್ತಾರ. ಇಲ್ಲಿ ರೋಗಿಗಳು ಬಂದ್ರಂದ್ರೆ ಪಾಪ ಇಲ್ಲಿ ಟ್ರೀಟ್ಮೆಂಟ್ ಸಿಗಲ್ಲ, ಭಾಳ ಸಮಸ್ಯೆಗಳಾಕವು. 20 ನಿಮಿಷ ಟೈಮ್ ಇರ್ತದ. 20 ನಿಮಿಷನಾಗ ಇವರು ಇಲ್ಲಿ ಏನೋ ಸಾಮಾನುಗಳಿಲ್ಲ ಬಿಜಾಪುರಕ್ಕೆ ಹೋಗಂದ್ರ ಇಲ್ಲಿಂದ ಬಿಜಾಪುರಕ್ಕೆ ಹೋಗೋದ್ರಾಗ ಜೀವ ಸತ್ತು ಹೋಗ್ತೈತಿ. ಯಾಕಂದ್ರೆ ಇಲ್ಲಿ ಎಲ್ಲ ಆಕ್ಸಿಡೆಂಟ್ಗಳು, ಅಪಘಾತ, ರೋಡ್ ಅಪಘಾತಗಳು ಎಷ್ಟೋ ಆಗ್ತಿರ್ತಾವು. ಏನೋ ರಾಷ್ಟ್ರೀಯ ಹೆದ್ದಾರಿ ಐತಿ, ಇಲ್ಲಿ ಎಷ್ಟೋ ಸಮಸ್ಯೆಗಳಾಕವು. ಮತ್ತು ಇಲ್ಲಿ ರೈತ ಬಂದ್ರೆ ಕರೆಂಟಿನ ಸಮಸ್ಯೆ, ಏನೇನೋ ಸಮಸ್ಯೆಗಳು ಬಂದು ಇಲ್ಲಿ ದವಾಖಾನೆ ಬಂದ್ರೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗಲ್ಲ. ಆ ಪ್ರಾಣ ಇಟ್ಟು ಹೊರಟು ಹೋಗಿದಾವೆ ಆಲ್ರೆಡಿ. ಇದು ಆದಷ್ಟು ಬೇಗ ಓಪನಿಂಗ್ ಮಾಡಬೇಕು. ಇದೇ ಕಳೆದ ತಿಂಗಳ 2 ತಿಂಗಳ ಹಿಂದೆನೆ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಒಂದು ಮನವಿ ಕೊಡಲಾಗಿತ್ತು. ಮಾನ್ಯ ಶಾಸಕರಾದ ರಾಜುಗೌಡ ಪಾಟೀಲ್ ಅವರು ಕೊಟ್ಟಿದ್ದೇವೆ ಮತ್ತು ಆರೋಗ್ಯ ಸಚಿವರಾದ ಆದಂಥ ಅವರಿಗೇನು ನಾವು ಮನವಿ ಮಾಡ್ಕೊಂಡಿದ್ದೇವೆ, ಆದ್ರೂ ಇದು ಓಪನಿಂಗ್ ಆಗಿಲ್ಲ. ಕಾರಣ ಅವ್ರಿಗೆ ಗೊತ್ತಿಲ್ಲ, ಅವರಿಗೆ ನಾವು ಏನು ಕೇಳೋಕ್ಕಾಗಿಲ್ಲ, ನಾವೇನು ಕೇಳ್ತಾ ಇಲ್ಲ ಅಂತ ಏನೇನು ಗೊತ್ತಿಲ್ಲ, ಏನು ಸ್ಟ್ರೈಕ್ ಮಾಡಲ್ಲ ಗೊತ್ತಿಲ್ಲ. ಆದಾಗ ನಮಗೇನೋ ಒಂದು ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ಇದು ಓಪನಿಂಗ್ ಮಾಡಬೇಕು, ಇಲ್ಲವಾದಲ್ಲಿ ನಾವು ಉಗ್ರವಾದ ಹೋರಾಟ ಬರೀ ಇಟ್ಕೋತೇವೆ ಅಂತ ಹೇಳಕತ್ತಾರೆ ಇವರು. ನಮ್ಮ ಕನ್ನಡ ಸೇನೆದವ್ರು ತಿಳ್ಕೊಂಡ್ರೆ ಇವರು. ನಾವು ಹೋರಾಟ ಇಟ್ಕೊಂಡೇವು ಅಂದ್ರ ಇದು ತಾಲೂಕಂದ್ರೂ ಬಂದ್ ಮಾಡೋದು ದೊಡ್ಡ ವಿಷಯ ಅಲ್ಲ, ಜಿಲ್ಲಾನು ಬಂದ್ ಮಾಡ್ತೇವೆ, ಬಂದ್ ಹತ್ರ ರಾಜ್ಯನೂ ಬಂದ್ ಮಾಡೋ ತಾಕತ್ ನಮ್ಮ ಹತ್ರ ಐತಿ. ಆದಷ್ಟು ಬೇಗ ಇದನ್ನ ಸರ್ಕಾರದ ದವಾಖಾನೆ ನೀವು ಓಪನಿಂಗ್ ಮಾಡ್ರಿ. ಬಡವರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಬಡ ರೋಗಿಗಳು ಅಂದ್ರೆ ನೀವು ಕಾಲಿನ ಕಸ ತಿಳ್ಕೊಳಕ್ ಹೋಗ್ಬೇಡ್ರಿ. ಬರೀ ಓಟ್ ಹಾಕಾಗಷ್ಟೇ ವೋಟಿಂಗ್ ಪವರ್, ಬರೀ ಓಟ್ ಹಾಕೋರಷ್ಟೇ ಬಡವರು. ಅಲ್ಲಿ ಹೋದಾಗ ಅಷ್ಟೇ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಓಟ್ ಹಾಕ್ರಿ, ನಾವು ನಿಮ್ಮ ಪರವಾಗಿರ್ತೇವೆ, ನಿಮ್ಮ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೇವೆ ಅಂತ ಇಚ್ಛಿಂದ ನಮ್ಗೆ ಆಶ್ವಾಸನೆಗಳ ಮಾತುಗಳು ಬೇಕಾಗಿಲ್ಲ. ನಮ್ಮ ಬಡ ರೋಗಿಗಳಿಗೆ ಸ್ವಲ್ಪ ಆ ಕಡೆ ಕರುಣೆ ಇರಲಿ ಅಂತ ಈ ಮೂಲಕ ನಾವು ಮನವಿ ಮಾಡ್ಕೊಳ್ಳಲ್ಲ, ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನಮ್ಮ ಕರ್ನಾಟಕ ಸೇನೆ ವತಿಯಿಂದ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಮಾನ್ಯ ಸಚಿವರಲ್ಲಿ ರಾಜುಗೌಡ ವಿನಂತಿ ಮಾಡ್ಕೊಳ್ಳೋದಂದ್ರೆ, ದೇವರಹಿಪ್ಪರಗಿ ತಾಲೂಕೊಳಗೆ ಸುಮಾರು 30-40 ಹಳ್ಳಿಗಳು ಬರ್ತಾವ. ಹಲವಾರು ಆಕ್ಸಿಡೆಂಟ್ ಆಗಿ ಹಲವಾರು ಜನ ಪ್ರಾಣ ಕಳ್ಕೊಂಡ್ರ. ಮಾನ್ಯ ಶಾಸಕರಲ್ಲಿ MB Patil Saheb ವಿನಂತಿ ಮಾಡ್ಕೊಳ್ಳೋದ್ರೆ, ಆದಷ್ಟು ಬೇಗ ಸರ್ಕಾರದ ಉದ್ಘಾಟನೆ ಮಾಡಿ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಅದೇನಾದ್ರು ವಿಳಂಬ ಮಾಡಿದಲ್ಲಿ ನಮ್ಮ ಕನ್ನಡ ಸೇನೆ ವತಿಯಿಂದ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತೆ ಅಂತ ಈ ಮೂಲಕ ನಾನು ಎಚ್ಚರಿಸ್ತಾ ಇದ್ದೀನಿ.